ಅಂಚೆಗೆ ಹೋಗದ ಪತ್ರ. ನೆಕ್ಸ್ಟ್ chapter ಹೆಸರು ಏನನ್ನು ಎದುರಿಸಬೇಕೋ ಅದನ್ನು ಎದುರಿಸಲೇಬೇಕು, ಮುಂದೂಡುವುದಕ್ಕಿಂತ ಈಗಲೇ ಆಗಲಿ. ಸೊ ಎಷ್ಟು ಚೆನ್ನಾಗಿದೆ ಅಲ್ವಾ? ನಾವು ಭಯ ಪಟ್ಟು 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 ಹೆದರ್ಸೋಕ್ಕೆ, I mean ಹೇಗಿದ್ರೂ ಎದುರಿಸ್ಬೇಕು, ಬಟ್ ಹೆದರ್ಸೋಕ್ಕೆ ಹೋಗದೆ ದೊಡ್ಡದಾದಂಥ ಒಂದು ಸಮಸ್ಯೆಗೆ ಹೇಗೆ ಸಿಗಾಕೊಳ್ತೀವಿ, ಅದೇ ಆ ಕ್ಷಣನೇ ಎದುರಿಸಿದ್ರೆ ಯಾವ ರೀತಿ ನಾವು ಅದರಿಂದ ಹೊರಗೆ ಬರ್ಬೋದು ಈವನ್ ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ನೋಡೋಣ ಎಲ್ಲೆಲ್ಲಿ ನಾವು ಹೆದರ್ತಾ ಇದ್ದೀವಿ ಅಂತ. ಮೊದಲನೇದು, ಒಬ್ರ ಹತ್ರ ಚೆಕಪ್ಪಿಗೆ ಹೋಗ್ತಾರಂತೆ, ಡಾಕ್ಟ್ರ್ ಹತ್ರ ಒಬ್ರು ಚೆಕಪ್ಗೆ ಹೋಗ್ತಾರಂತೆ. ಆವಾಗ ಡಾಕ್ಟ್ರು ಕೇಳ್ತಾರಂತೆ, ಹಿಂದೆ ನೀವು ಯಾವಾಗ ನಿಮ್ಮ ಆರೋಗ್ಯನ ಚೆಕ್ ಮಾಡಿಸಿದ್ರಿ, ಟೆಸ್ಟ್ ಎಲ್ಲ ಯಾವಾಗ ಮಾಡಿಸಿದ್ರಿ ಅಂತ ಕೇಳ್ತಾರಂತೆ. ಆಗ ಅವ್ರು ಹೇಳ್ತಾರಂತೆ, ಇಲ್ಲ ಇವತ್ತಿನವರೆಗೂ ನಾನು ಯಾವ ಟೆಸ್ಟು ಮಾಡಿಸಿಲ್ಲ ಅಂತ. ಆಗ ಡಾಕ್ಟ್ರು ಹೇಳ್ತಾರಂತೆ, ಯಾಕೆ ಹಾಗೆ ಮಾಡ್ತಾ ಇದ್ದೀರಾ, 40 ವರ್ಷ ದಾಟದವರು ಅಟ್ಲೀಸ್ಟ್ ವರ್ಷಕ್ಕೆ 2 ಸಲ ಆದರೂ ನಮ್ಮ ಹೆಲ್ತನ್ನು ನಾವು ಚೆಕ್ ಮಾಡಿಸ್ಬೇಕು, ರಿಪೋರ್ಟ್ ತಗೋಬೇಕು ಅಂತ ಹೇಳ್ತಾರಂತೆ. ಅದಕ್ಕೆ ಆ ವ್ಯಕ್ತಿ ಹೇಳ್ತಾರಂತೆ, ನನಗದು ಬೇಡ ಡಾಕ್ಟರ್, ನಾನು ಹೋಗೋದು, ನನಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ ಅಂತ, ಡಯಾಬಿಟಿಸ್ ಜಾಸ್ತಿ ಇದೆ ಅಂತ ಅವರು ವರದಿ ಕೊಡೋದು, ಇದೆಲ್ಲ ಯಾಕೆ ಬೇಕು, ದೇವ್ರಿಟ್ಟಂಗೆ ಆಗುತ್ತೆ, ಸುಮ್ಮನೆ ನಾನು ಇವಾಗ ಹೆಂಗೋ ಚೆನ್ನಾಗಿದ್ದೀನಿ, ಇವೆಲ್ಲ ತಿಳ್ಕೊಂಬಿಟ್ಟು ರೋಗ ಬಂದಿದೆ ಅನ್ನೋ ಥರ ರೋಗ ಪೀಡಿತನಾಗಿ ನಾನು ಯಾಕೆ ಇರಬೇಕು ಅಂತ ಹೇಳ್ತಾರಂತೆ. ಈಗ ಅದಕ್ಕೆ ಎಕ್ಸಾಂಪಲ್ ಇಟ್ಕೊಂಡು ಇವರು ಸಾಕಷ್ಟು ಲೈಫ್ನ ಅರ್ಥ ಮಾಡ್ಸೋಕ್ಕೆ ಹೋಗಿದ್ದಾರೆ. ಅದೇನಂದರೆ, ನಾವೇನು ಮಾಡ್ತೀವಿ ಅಂತ ಅಂದರೆ ಯಾವಾಗಲೂ ಕೂಡ ತಪ್ಪಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇರ್ತೀವಿ ಅಂತ. ಯಾವುದೇ ವಿಚಾರದಿಂದ ತಪ್ಪಿಸ್ಕೊಳ್ಳೋಕೆ ಟ್ರೈ ಮಾಡ್ತಾ ಇರ್ತೀವಿ. ಹೇಗಿದ್ರೂ ಗೊತ್ತು ಅದು ಹಿಂಗಾಗುತ್ತೆ ಅಂತ, ಅಥವಾ ಹಂಗೆ ಆಗೋವಂಥದ್ದು ಇರುತ್ತೆ, ಆದರೂ ಕೂಡ ನಾವು ಎಸ್ಕೇಪ್ ಆಗ್ತಾ ಇರ್ತೀವಿ. Because ನಮಗೆ ವಾಸ್ತವವನ್ನು ಒಪ್ಕೊಳ್ಳೋಕ್ಕೆ ಧೈರ್ಯ ಇರಲ್ಲ. ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಹೇಗೆ ಅಂತ ಬಂದಾಗ, ಫಾರ್ ಎಕ್ಸಾಂಪಲ್, ಏನನ್ನು ಎದುರಿಸ್ಬೇಕು ಅದನ್ನು ಎದುರಿಸಲೇಬೇಕು ಅಂತ ಇದ್ದಾಗ ಕೊನೆಯಲ್ಲಿ ಯಾಕೆ ಎದುರಿಸ್ಬೇಕು, ಲಾಸ್ಟ್ ಮೂಮೆಂಟಲ್ಲಿ ಯಾಕೆ ಎದುರಿಸ್ಬೇಕು, ಯಾಕೆ ನಾನು ಅದನ್ನು ಪೋಸ್ಟ್ಪೋನ್ ಮಾಡಬೇಕು, ಯಾಕೆ ಅದನ್ನು ನಾನು ತಡವಾಗಿ ಕೇಳಬೇಕು? ಅದಕ್ಕೊಂದು ಒಳ್ಳೆ ಲೈನ್ ಹೇಳಿದ್ದಾರೆ. ನಾಳೆ ಎದುರಿಸ್ಬೇಕಾಗಿರುವಂತಹ ಕಾಡ್ಗಿಚ್ಚು, ನಾವೇನು ಕಾಡಲ್ಲಿ ಬೆಂಕಿ ಹಚ್ಕೊಂಡು ದೊಡ್ಡ ಬೆಂಕಿ ಹುರಿತಿರುತ್ತಲ್ಲ, ನಾಳೆ ಎದುರಿಸ್ಬೇಕಾಗಿರುವಂತಹ ಕಾಡ್ಗಿಚ್ಚು ನಿನ್ನೆಯ ಸಣ್ಣ ಕಿಡಿ ಅಂತ. ಅಂದರೆ ನಿನ್ನೆ ಒಂದು ಚಿಕ್ಕ ಪ್ರಾಬ್ಲಮ್ ಇರುತ್ತೆ, ಆ ಪ್ರಾಬ್ಲಮ್ನ ಎದುರಿಸೋದ್ರ ಬದಲು ಅಯ್ಯೋ ಬಿಡು ಅಂತ ಹೇಳಿ ಪೋಸ್ಟ್ಪೋನ್ ಮಾಡಿಬಿಡೋದು, ಅಯ್ಯೋ ಇವಾಗ ಯಾಕೆ ಅದ್ರ ಬಗ್ಗೆ ಮಾತಾಡೋದು, ಏ ಬಿಡು ಮುಂದೆ ನೋಡ್ಕೊಳ್ಳೋಣ ಅಂತ ಅನ್ಕೊಂಡು ಅನ್ಕೊಂಡು ಅದು ದೊಡ್ಡ ಕಾಡ್ಗಿಚ್ಚಾದಾಗ ಆ ಸಮಸ್ಯೆನ ಹೋಗ್ಸೋಕ್ಕೂ ಕಷ್ಟ ಆಗುತ್ತೆ ಅಂತ ಅದನ್ನು ಹೇಳ್ತಾ ಇದ್ದಾರೆ. ಯಾಕೆ ಈ ಥರ ಎಲ್ಲ ಆಗುತ್ತೆ ಅಂದಾಗ, ಬದುಕಿನಲ್ಲಿ ವಾಸ್ತವವನ್ನು ಎದುರಿಸಲು ಧೈರ್ಯದ ಕೊರತೆ ಇದೆ. ನಮಗೆ ಫ್ಯಾಕ್ಟನ್ನು, ಲೈಫ್ ಫ್ಯಾಕ್ಟನ್ನು ಒಪ್ಕೊಳ್ಳೋಕ್ಕೆ ನಮಗೆ ಆಗಲ್ಲ, ಅದಕ್ಕೆ ನಾವು ಹೆದರ್ತಾ ಇದ್ದೀವಿ. ವಾಸ್ತವದಲ್ಲಿ ನಾವು ಎದುರಿಸ್ಬೇಕಾಗಿರೋದನ್ನ ಹೆದರಿಸಲೇಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾವ್ಯಾವುದು ನಮ್ಮ ಲೈಫಲ್ಲಿ ಆ ಥರ ವಾಸ್ತವ ಅಂತ ಬಂದಾಗ, ನನ್ನ ಏನು ಗೆಳೆಯ ಅಥವಾ ಗೆಳತಿ, ಸೊ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ದೂರ ಆಗ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಮೊದಲು ನಾವು ಅದನ್ನು ವಾಸ್ತವವನ್ನು ಒಪ್ಕೋಬೇಕು. ಹೌದು, ಎಲ್ಲೋ ಒಂದು ಕಡೆ ಫೈಟ್ ನಡೀತಾ ಇದೆ, ಎಲ್ಲೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸ್ಟಾರ್ಟ್ ಆಗಿದೆ, ಇದರ ರೂಟ್ ಕಾಸ್ ಯಾವುದು ಅನ್ನೋದನ್ನ ನಾವು ಫಸ್ಟು ಒಪ್ಕೊಂಡ್ರೆ ಈ ರೂಟ್ ಕಾಸ್ಗಳನ್ನ ಕಂಡುಹಿಡಿಬೋದು. ಅಲ್ಲಿ ಬಿಡು ಹೋಗ್ಲಿ, ಇಷ್ಟು ಚಿಕ್ಕತ್ತಾನೆ ಬಿಡು, ಬಿಡು ಅವಳ್ತಾನೆ ಅವನ್ತಾನೆ ಅನ್ಕೊಂಡು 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 ಏನೇನೇನೇನೋ ಆಗಿ ಫೈನಲಿ ಆ ಸಂಬಂಧನೇ ನಾವು ಕಳ್ಕೊಂಡ್ಬಿಡ್ತೀವಿ. ಆಗ ನಮಗೆ ಎದುರ್ಸೋಕ್ಕಾಗಲ್ಲ. ಅಂದರೆ ಆ ಕ್ಷಣ ನಾವು ಎದುರಿಸದೇ ಇರೋದಕ್ಕೇನೆ ಅದು ದೊಡ್ಡ ಸಮಸ್ಯೆ ಆಗಿದೆ. ಅದೇ ಥರನೇ ಮಗ ಇವ್ರ ಜೊತೆ ಸೇರ್ಕೊಂಡು ಹಾಳಾಗ್ತಾ ಇದ್ದಾನೆ, ಅಯ್ಯೋ ಏನು ಮಾಡೋದಪ್ಪ ಅಂತ ಪೇರೆಂಟ್ಸ್ಗಳು ಹೆದರ್ತಾ ಇರ್ತಾರೆ. ಆದರೆ ಆ ವಾಸ್ತವವನ್ನು ಕೂಡ ನಾವು ಒಪ್ಕೊಳ್ಳೇಬೇಕಾಗತ್ತೆ. ಹೌದು, ಇಲ್ಲಿ ಅವನು ಹೇಗಿದ್ರು ಅವ್ರ ಜೊತೆ ಹೋಗಿ ಹಾಳಾಗ್ತಾ ಇದ್ದಾನೆ, ಹೌದು, ಆ ವಾಸ್ತವ ನಾನು ಫಸ್ಟ್ ಒಪ್ಕೋಬೇಕು. ಇವ್ರು ಹೇಳ್ತಾ ಇರೋದು ಫಸ್ಟ್ ಒಪ್ಕೋಬೇಕು ಅಂತ ಹೇಳ್ತಿದ್ದಾರೆ. ಆಮೇಲೆ ಹೇಳ್ತಾರೆ ಒಪ್ಕೊಂಡ್ರೆ ಏನಾಗ್ಬೋದು ಅಂತ, ಒಪ್ಕೊಳ್ಳಿಲ್ಲ ಅಂದ್ರೆ ಏನಾಗುತ್ತೆ, ಒಪ್ಕೊಂಡ್ರೆ ಏನಾಗುತ್ತೆ ಅಂತಾನೂ ಹೇಳ್ತಾರೆ. ಸೊ ಅದನ್ನ ಫಸ್ಟ್ ಒಪ್ಕೋಬೇಕು. ಹಾಗೆ ಮದುವೆ, ಮ್ಯಾರೇಜ್ ಲೈಫಲ್ಲಿ ಏನೋ ಒಂದು ಬಿರುಕು ಬರ್ತಾ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಫಸ್ಟು ಒಪ್ಕೊಂಬಿಡಿ, ನಮ್ಮ ಮ್ಯಾರೇಜ್ ಲೈಫಲ್ಲಿ ಏನೋ ಆಗ್ತಾ ಇದೆ, ಅದನ್ನ ಫಸ್ಟ್ ಒಪ್ಕೊಂಬಿಡಿ. ಅದನ್ನ ಮುಚ್ಚಾಕಕ್ಕೆ ಟ್ರೈ ಮಾಡಬೇಡಿ, ಅಥವಾ ಅದು ಏನೂ ಆಗಿಲ್ಲ ಅನ್ನೋ ಥರ ಬಿಹೇವ್ ಮಾಡೋಕ್ಕೆ ಹೋಗಬೇಡಿ. ಅಲ್ಲಿ ಏನಾಗಿದೆ ಅದನ್ನ ಒಪ್ಕೊಳ್ಳಿ, ಒಪ್ಕೊಳ್ಳೋ ಅಂತ ಧೈರ್ಯ ನಮಗೆ ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ನಾವು ಒಪ್ಕೊಳ್ದೆ ಹೋದರೆ ಏನಾಗುತ್ತೆ ಅಂತ ಅಂದರೆ, ಲೈಫಲ್ಲಿ ದೊಡ್ಡದಾದಂತಹ ಸಮಸ್ಯೆ ಬಂದಾಗ ಆ ಸಮಸ್ಯೆ ನಮ್ಮನ್ನು ಒಪ್ಕೊಳ್ಳಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ನಮ್ಗೆ ಅರ್ಥ ಮಾಡಿಸೋ ಕೆಪಾಸಿಟಿನ ನಾವು ಕಳ್ಕೊಂಡ್ಬಿಟ್ಟಿರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಯಾವುದ್ರಲ್ಲಾದರೂ ಆಗಿರ್ಬೋದು. ಬಿಸ್ನೆಸ್ಸಲ್ಲಿ ನೀವೇನೋ ಲಾಸ್ ಆಗ್ತಾ ಇದ್ದೀರಾ ಅಂದರೆ ಈ ಕ್ಷಣ ಹೌದು ನಾನು ಲಾಸ್ ಆಗ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ, ಒಪ್ಕೊಂಬಿಡಿ. ಇಲ್ಲ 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 ಅಂತ ಅನ್ಕೊಂಡು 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 ಹೋಗೋದು ಬೇಡ. ಫಸ್ಟ್ ಅದನ್ನು ಒಪ್ಕೊಳ್ಳಿ, ವಾಸ್ತವನ ಒಪ್ಕೊಳ್ಳಿ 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 ಅನ್ನೋದನ್ನು ಕ್ಲಿಯರಾಗಿ ಹೇಳ್ತಾ ಇದ್ದಾರೆ. ಎಲ್ಲ ವಿಚಾರದಲ್ಲೂ ಕೂಡ ಫ್ಯಾಕ್ಟನ್ನು ಅಕ್ಸೆಪ್ಟ್ ಮಾಡೋಕ್ಕೆ ನಂಗೆ ಗೊತ್ತಿರಬೇಕು. ಯಾರ್ದೋ ಸಾವು ಆಗ್ತಾ ಇದೆ, ಇನ್ನೇನು ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಆಗಿ ಇನ್ನೇನು ಸಾಯ್ತಾರೆ ಅಂತ ನಮಗೆ ಗೊತ್ತಿದೆ ಅಂದರೆ ಆ ವಾಸ್ತವನ ಒಪ್ಕೋಬೇಕು. ಅದನ್ನು ಒಪ್ಕೊಳ್ಳೋಕೆ ಆಗದೇನೆ ನಾವು ಒದ್ದಾಡ್ತಾ ಇರ್ತೀವಿ, ನಾವು ಇನ್ನೊಂದು ಕಾಯಿಲೆನ ತರ್ಸ್ಕೊತೀವಿ ಅವ್ರ ಜೊತೆಗೆ ಅಂತ. ಸೊ ಆ ವಾಸ್ತವಕ್ಕೆ ನಾವು ಪ್ರಿಪೇರ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಅವರು ಎಷ್ಟು ನೀಟಾಗಿ ಹೇಳಿದ್ದಾರೆ ಅಂದರೆ, ಒಪ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗ ಇಲ್ಲಿವರೆಗೂ ಒಪ್ಕೊಳ್ಳಿ ಅಂತ ಹೇಳಿದ್ರು, ಒಪ್ಕೊಳ್ಳಿಲ್ಲ ಅಂದರೆ ಸಂಬಂಧ ಕಳ್ಕೊಳ್ತೀವಿ ಅಥವಾ ಏನೇನಾಗುತ್ತೆ ಅಂತ ಹೇಳಿದ್ರು. ಈಗ ಒಪ್ಕೊಂಡ್ರೆ ಏನಾಗುತ್ತೆ, ವಾಸ್ತವ ಒಪ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳ್ತಿದ್ದಾರೆ. ಏನು ಅಂತ ಅಂದರೆ, ನಾವು ವಾಸ್ತವವನ್ನು ಒಪ್ಕೊಂಡಿದ್ದೇ ಆದರೆ ಅಲ್ಲಿ ಪರಿಹಾರಗಳನ್ನು ಹುಡ್ಕೋಕೆ ಸಾಧ್ಯ ಆಗತ್ತೆ, ಸುಧಾರಣೆಗೆ ಅವಕಾಶ ಇರುತ್ತೆ. ಸೊ ತಪ್ಪು ಯಾರಿಂದ ಆಗಿದೆ, ಎಲ್ಲಿಂದ ಆಗಿದೆ, ಹೇಗಾಗಿದೆ, ಯಾಕಾಗಿದೆ ಅನ್ನೋದನ್ನ ನಮಗೆ ಹುಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸೊ ಭವಿಷ್ಯದಲ್ಲಿ ಆಗಬೇಕಾಗಿರುವಂತಹ ಅಥವಾ ಭವಿಷ್ಯದಲ್ಲಿ ನಾವು ಅಯ್ಯೋ ನಾವಿದನ್ನು ಮಾಡಬೇಕಿತ್ತು, ಛೇ ನಾನು ಮಾಡಲಿಲ್ಲ, ಇದು ನನ್ನ ಕೈಲಿ ಸಾಧ್ಯ ಇತ್ತು, ಬಟ್ ನಾನು ಅಲ್ಲಿ ಅದನ್ನು ಟ್ರೈ ಮಾಡಲಿಲ್ಲ ಅಂತ ಭವಿಷ್ಯದಲ್ಲಿ ನೀವು ಯೋಚನೆ ಮಾಡೋದು ಬರುತ್ತೆ. ನೀವೇನಾದರೂ ಹೆದರಿಸ್ಲಿಲ್ಲ ಅಂದರೆ, ಆ ಕ್ಷಣ ಅದನ್ನು ನೀವು ಎದುರಿಸ್ಲಿಲ್ಲ ಅಂದರೆ ಭವಿಷ್ಯದಲ್ಲಿ ಅನಿಸುತ್ತೆ ಅಂತ. ಸೊ ಇದಕ್ಕೇನಕ್ಕೆ ಅವರು ಎಕ್ಸಾಂಪಲಲ್ಲಿ ಹೇಳ್ತಿದ್ದಾರೆ ಅಂದರೆ, ಏನಕ್ಕೆ ಒಪ್ಕೊಂಡ್ರೆ ಏನಾಗುತ್ತೆ ಅಂತ. ಟೆಸ್ಟ್ ಮಾಡಿಸ್ತೀರಾ ಡಾಕ್ಟ್ರ್ ಹತ್ರ, ಹೌದು ನನಗೀಗ ಡಯಾಬಿಟಿಸ್ ಇದೆ ಅಂತ ಗೊತ್ತಾಯಿತು. ಸೊ ಗೊತ್ತಾದ ಮೇಲೆ ನನಗೇನಾಗಿದೆ ಅಂತ ವಾಸ್ತವ ಒಪ್ಕೊಂಡೆ, ಅಯ್ಯೋ ಡಯಾಬಿಟಿಸ್ ಇದೆ ಅಂತ ಹೇಳ್ಬಿಡ್ತಾರಲ್ಲ ಅಂತ ಹೋಗಿ ನಾನು ಚೆಕ್ ಮಾಡಿಸ್ಕೋತಾ ಇಲ್ಲ, ಕರೆಕ್ಟಾ? ಮತ್ತೆ ದೊಡ್ಡದಾಗಿ ಆದಾಗ, ದೊಡ್ಡ ದೊಡ್ಡ ಆ ಡಯಾಬಿಟಿಸ್ ಬಂದು ಬೇರೆ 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 ಪ್ರಾಬ್ಲಮ್ಸ್ಗೆಲ್ಲ ಟರ್ನ್ ಆದಾಗ, ಅಯ್ಯೋ ನಾನು ಅವಾಗ ಡಾಕ್ಟ್ರ್ ಹೇಳ್ತಾರೆ, ನೀವು ಅವತ್ತೇ ಬಂದಿದ್ದಿದ್ರೆ ಡಯಾಬಿಟಿಸ್ ಕೊಡ್ತಾ ಇದ್ವಿ, ಈಗ ಅದು ತುಂಬ ಟರ್ನ್ ಆಗಿಬಿಟ್ಟಿದೆ ಅಂತಾರೆ. ಸೊ ಅಷ್ಟೆಲ್ಲ ಪ್ರಾಬ್ಲಮ್ ಬದಲು ಹೋಗಿ ಚೆಕ್ ಮಾಡಿಸಿದಾಗ ಡಯಾಬಿಟಿಸ್ ಇದೆ ಅಂತ ಗೊತ್ತಾಯಿತು. ಸೊ ಗೊತ್ತಾದ್ಮೇಲೆ ನಾವು ಏನು ಮಾಡ್ಬೋದು ಅಂತ ಬಂದಾಗ, ನಾವು ಏನು ಡಯಟ್ ಕರೆಕ್ಟಾಗಿ ಮಾಡೋದಾಗಿರ್ಬೋದು, ಆಹಾರ ಪದ್ಧತಿ ಮೂಲಕ ಎಕ್ಸಸೈಸ್ ಮಾಡೋದಾಗಿರ್ಬೋದು, ಒಂದು ಒಳ್ಳೆ ಯೋಗ್ಯ ವೈದ್ಯಕೀಯ ಮಧ್ಯಸ್ಥಿಕೆ ಮೂಲಕ ನಾನು ನನ್ನ ಒಂದು ಆ ಒಂದು ಡಯಾಬಿಟಿಸಿಂದ ಹೊರಗೆ ಬರೋಕ್ಕೆ ಏನೆಲ್ಲ ಮಾಡ್ಬೋದು ಅದನ್ನು ನಾನು ಮಾಡಬಹುದಾಗಿದೆ. ಆದರೆ ನಾನು ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ ಅಂತ ಅಂದರೆ ನಾವು ಆ ಪ್ರಾಬ್ಲಮ್ನ ಫೇಸ್ ಮಾಡೋಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅದೇ ಥರ ಎಲ್ಲದರಲ್ಲೂ ಅಷ್ಟೇ, ಈಗ ಲವ್ವಲ್ಲಿ ಏನೋ ಪ್ರಾಬ್ಲಮ್ ಆಗ್ತಿದೆ, ಲವ್ ಬ್ರೇಕಪ್ ಆಗ್ತಿದೆ ಅಂತ ಗೊತ್ತಾಗ್ತಿದ್ದಂಗೆ ರೂಟ್ ಕಾಸ್ನ ಹುಡುಕಿ ನಾವು ಮಾತಾಡಿ ಬಗೆಹರಿಸ್ಬೋದು. ಬಗೆಹರಿಸೋ ಅಂಥ ಅಂಶಗಳಾಗಿದ್ರೂ ಕೂಡ ನಾವು ಆ ಕ್ಷಣನೇ ಬಗೆಹರಿಸದೆ ಅದು ದೊಡ್ಡದಾಗ್ಬಿಟ್ಟಿರುತ್ತೆ. ಸೊ ಒಪ್ಕೊಂಡ್ರೆ ನಾವು ಬಗೆಹರಿಸ್ಬೋದು. ಮಗ ಹಾಳಾಗ್ತಿದ್ದಾರೆ ಅಂತ ಗೊತ್ತಾದಾಗ ಅವ್ರು ಯಾಕೆ ಹಾಳಾಗ್ತಾ ಇದ್ದಾರೆ, ನಾವೇ ಅವರಿಗೆ ಗೆಳೆಯ ಆಗೋದು ಹೇಗೆ, ಮನೇಲಿ ಏನು ಮಿಸ್ ಆಗ್ತಿದೆ ಅವನಿಗೆ ಅಂತ ತಂದೆ ತಾಯಿ ಯೋಚನೆ ಮಾಡೋಕ್ಕೆ ಅವಕಾಶ ಇರುತ್ತೆ. ಬಿಸ್ನೆಸ್ ಲಾಸ್ ಆಗ್ತಿದೆ ಅಂತ ಗೊತ್ತಾದಾಗ ಆ ಬಿಸ್ನೆಸ್ನ ಮತ್ತೆ ನಾವು ಹೇಗೆ ಪ್ರಾಫಿಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಪಾಸಿಬಿಲಿಟೀಸ್ನ ಹುಡುಕ್ಬೋದು ನಾವು ಅದನ್ನು ಒಪ್ಕೊಂಡ್ರೆ ಮಾತ್ರ ಅಂತ ಹೇಳ್ತಾ ಇದ್ದಾರೆ. ಯಾರಿಗಾದ್ರೂ ಕ್ಷಮೆ ಕೇಳಬೇಕು ಅಂತ ಅನ್ಸಿದ್ರೆ ನಾವು ಆ ಕ್ಷಣವೇ ಕೇಳ್ಬಿಡ್ಬೋದು. ಫಾರ್ ಎಕ್ಸಾಂಪಲ್, ಕ್ಷಮಿಸೋದು ಅಂದರೆ ಹೇಗೆ ಬರುತ್ತೆ ಅಂತ ಅಂದರೆ, ಇವಾಗ ನಾವು ಯಾರಿಗಾದ್ರೂ ಕ್ಷಮೆ ಕೇಳಬೇಕು ಅಂತ ಅನ್ಕೊಳ್ಳಿ. ಸೊ ಕ್ಷಮೆ ಅನ್ನೋದು ಒಂದು ಸಣ್ಣದಾದ ಒಂದು ಮಾತು ಅಲ್ವಾ? ಕ್ಷಮೆ ಅನ್ನೋದು ಒಂದು ಚಿಕ್ಕ ಪದ, ಆದರೆ ದೊಡ್ಡದಾದಂಥ ಒಂದು ಅರ್ಥವನ್ನ ಕೊಡುತ್ತೆ. ಅಂದರೆ ಕ್ಷಮೆ ಕೇಳಕ್ಕೆ ಧೈರ್ಯ ಬೇಕು, ಧೈರ್ಯವನ್ನ ಹೊಂದಿದ್ದವರು ಮಾತ್ರನೇ ಕ್ಷಮೆ ಕೇಳ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಕ್ಷಮೆನೂ ಕೂಡ ನಾವು ತುಂಬ ದೊಡ್ಡ ಪ್ರಾಬ್ಲಮ್ ಆದಮೇಲೆ ಸಾರಿ ನಂಗೆ ಕ್ಷಮಿಸ್ಬಿಡು ಇನ್ನೊಂದು ಸಲ ಆಗಲ್ಲ ಅನ್ನೋದ್ರ ಬದಲು, ಆ ಒಂದು ಸಲ ಸಾರಿ ಒಂದು ಸಲ ಕ್ಷಮಿಸ್ಬಿಡು ಅಂತ ಹೇಳೋದ್ರ ಬದಲು ಒಂದು ಸಲ ಪ್ರಾಬ್ಲಮ್ ಆಗುತ್ತಲ್ಲ ಅವಾಗಲೇ ಕ್ಷಮಿಸ್ಬಿಡಿ ಅಂತ ಹೇಳ್ಬಿಟ್ರೆ ಆ ಕೊನೆಯಲ್ಲಿ ಇದು ಒಂದು ಸಲ ಅಂತ ಹೇಳೋ ಅಂಥದ್ದು ನಮಗೆ ಬರಲ್ಲ. ಸೊ ಮುಂಚೆನೆ ಅದು ಕ್ಲಿಯರ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಏನಂತ ಅಂದರೆ ಪ್ರತಿಯೊಂದರಲ್ಲೂ ಕೂಡ ನಾವು ಪರಿಹಾರವನ್ನ ಕಂಡುಕೊಳ್ಬೋದು. ನಮಗೆ ಆ ಒಂದು ವಾಸ್ತವವನ್ನ ಒಪ್ಕೊಳ್ಳೋಕ್ಕೆ ಬಂದರೆ ಖಂಡಿತ ನಾವು ಪರಿಹಾರವನ್ನ ಕಂಡ್ಕೊಳ್ಬೋದು, ಧೈರ್ಯವಾಗಿ ನಾವು ಅದನ್ನ ಎದುರಿಸ್ಬೋದು. ಆ್ಯಂಡ್ ವಾಸ್ತವವನ್ನ ಎದುರಿಸೋದಕ್ಕೆ ಮುಂಚೆನೆ ನಾವು ಪ್ರಿಪೇರ್ ಆಗಿರ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಸೊ ಇಲ್ಲಿ ಫೈನಲಿ ಏನಂದರೆ, ನಾವು ಏನನ್ನ ಎದುರಿಸ್ಬೇಕೋ ಅದನ್ನು ಮುಂದಕ್ಕೆ ಹಾಕೋದು ಯಾಕೆ, ಈಗಲೇ ನಾವು ಎದುರಿಸ್ಬೋದಲ್ವಾ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ನೀವು ನಾವು ಎಲ್ಲರೂ ಯೋಚನೆ ಮಾಡಬೇಕಾಗಿರೋದೇನೆಂದರೆ, ಯಾವುದೋ ಒಂದು ವಿಚಾರ ನಿಮಗೆ ಗೊತ್ತಾಗಿದೆ, ಆದರೆ ಅದನ್ನು ಪೋಸ್ಟ್ಪೋನ್ ಮಾಡೋದು ಬೇಡ, ಮುಂದೆ ನೋಡ್ಕೊಳ್ಳೋಣ ಅನ್ನೋದು ಬೇಡ, ಸುಳ್ಳು ಹೇಳೋದು ಬೇಡ, ಡ್ರಾಮಾ ಮಾಡೋದು ಬೇಡ. ಏನಿದೆ ಅದನ್ನು ಒಪ್ಕೊಂಡು ಹೀಗಿದೆ, ಹೀಗಾಗ್ತಾ ಇದೆ, ಇದಕ್ಕೆ ನಾನು ಏನು ಮಾಡಬೇಕು ಅಂತ ನಾವು ಪಾಸಿಬಿಲಿಟೀಸ್ನ ಹುಡುಕೊಂಡು ಖಂಡಿತ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಇದೆ. ಸೊ ಪರಿಹಾರ ಕೂಡ ಎಕ್ಸಾಕ್ಟ್ಲಿ ಹೇಗೆ ಮಾಡ್ಕೋಬೇಕು ಅಂತ ಯಾವಾಗ ಐಡಿಯಾ ಬರುತ್ತೆ ಅಂದರೆ, ಫ್ಯಾಕ್ಟ್ ಏನಾಗಿದೆ ಅದನ್ನು ಒಪ್ಕೊಂಡ್ರೆ. ಅಲ್ಲಿ ಏನಾಗಿದೆ ಅದನ್ನು ಒಪ್ಕೊಳ್ಳೋಕ್ಕೆ ನಾನು ರೆಡಿ ಇಲ್ಲ ಅಂದರೆ ಪರಿಹಾರ ಕೂಡ ನಮಗೆ ಒಳ್ಳೆಯದಾಗಂತೂ ಇರಲ್ಲ, ಪರಿಹಾರ ಕೂಡ ಕೆಟ್ಟದಾಗೇ ಇರುತ್ತೆ ಮತ್ತು ಅದರಿಂದ ಇನ್ನೊಂದು ಪ್ರಾಬ್ಲಮ್ನ ನಾವು ಸೃಷ್ಟಿಸ್ಕೊಳ್ತೀವಿ. ಸೊ ಈಗ ನೀವು ಯೋಚನೆ ಮಾಡಿ, ಎಲ್ಲೆಲ್ಲೆಲ್ಲೆಲ್ಲಿ ನಾವು ವಾಸ್ತವವನ್ನು ಒಪ್ಕೊಳ್ಳೋಕ್ಕೆ ಭಯ ಪಟ್ಟು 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 ಕೊನೆ ಮೂಮೆಂಟಲ್ಲಿ ಸಾಕಷ್ಟು ತೊಂದರೆಯನ್ನು ನಾವು ಅನುಭವಿಸ್ತಾ ಇರ್ತೀವಿ ಅಂತ. ಸೊ ಇವತ್ತಿಂದ ಲೈಫ್ ಹೇಗೆ ಬರುತ್ತೆ ಹಾಗೆ ಒಪ್ಕೊಂಡು ಅಲ್ಲಿ ಏನೇ ಸರಿ ಮಾಡ್ಕೊಳ್ಳೋ ಅಂಥ ಪರಿಸ್ಥಿತಿ ಇದ್ದರೆ ಅದನ್ನು ಯಾವ ರೀತಿ ಸರಿ ಮಾಡಿಸ್ಕೋಬೋದು ಅನ್ನೋದನ್ನು ಯೋಚನೆ ಮಾಡೋಣ. Thank you.